ಹಾರೂಗೇರಿಯಲ್ಲಿ ಹನ್ನೊಂದು ಮತ್ತು ಹನ್ನೆರಡರಂದು ವಿಭಾಗ ಮಟ್ಟದ ದಸರಾ ಹ್ಯಾಂಡ್ಬಾಲ್ ಕ್ರೀಡಾಕೂಟ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿಯ ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಕರ್ನಾಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಭಾಗ ಮಟ್ಟದ ದಸರಾ ಹ್ಯಾಂಡ್ಬಾಲ್ ಕ್ರೀಡಾಕೂಟವು ಸೆಪ್ಟೆಂಬರ್ ಹನ್ನೊಂದು ಮತ್ತು ಹನ್ನೆರಡರಂದು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ಜರುಗಲಿದೆ ಎಂದು ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಕರ್ನಾಟಕದ ಅಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮಣ್ ಜಂಬಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇಲ್ಲಿ ಬೆಳಗಾವಿ, ಬಾಗಲಕೋಟ್, ವಿಜಾಪುರ, ಗದಗ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ ಜಿಲ್ಲೆಗಳ ಏಳು ಮಹಿಳಾ ಕ್ರೀಡಾಪಟುಗಳ ತಂಡಗಳು ಹಾಗೂ ಏಳು ಪುರುಷ ಕ್ರೀಡಾಪಟುಗಳ ತಂಡಗಳು ಭಾಗವಹಿಸಲಿದ್ದು, ಈ ಸಮಾರಂಭದ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಆಗಮಿಸಲಿದ್ದು, ಸ್ಥಳೀಯ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅಲ್ಲದೆ ಹ್ಯಾಂಡ್ಬಾಲ್ ಜಿಲ್ಲಾ ಅಧಿಕಾರಿಗಳಾದ ಶ್ರೀನಿವಾಸ್ ಅವರು, ಅನೇಕ ಗಣ್ಯರು ಹಾಜರಾಗುತ್ತಾರೆ ಎಂದು ಕರ್ನಾಟಕ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಎಸ್ ಜಂಬಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ರಾಮಣ್ಣ ಗಸ್ತಿಯವರು ಮಾತನಾಡಿ, ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಆಚರಿಸೋಣ ಹಾಗೂ ಅದಕ್ಕೆ ಬೇಕಾದ ಎಲ್ಲ ಸಹಕಾರವನ್ನು ನಾವು ಆಯೋಜಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪ್ರಮೋದ್ ಗಸ್ತಿ, ಮಾರುತಿ ಪೂಜೇರಿ, ಮಹಾದೇವ್ ಅಂಟಿನ್ ಮುಂತಾದವರು ಉಪಸ್ಥಿತರಿದ್ದರು. ಪ್ರತಿನಿಧಿ ಹನುಮಂತ್ ಸನಕಿನವರ್, U K first news, Raibag.
ತಂಡಗಳಂತಂದರೆ ಬೆಳಗಾವಿ, ಬಾಗಲಕೋಟ್, ಬಿಜಾಪುರ್, ಗದಗ್, ಉತ್ತರ ಕನ್ನಡ, ಹಾವೇರಿ ಹಾಗೂ ಧಾರವಾಡ ಈ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಆಡಿ ಪ್ರಥಮ ಸ್ಥಾನವನ್ನು ಪಡೆದಂಥ ಎಲ್ಲ ಟೀಮ್ಗಳು ಇಲ್ಲಿ ಬರ್ತಾವೆ. ಮಹಿಳಾ ಮತ್ತು ಪುರುಷರ ತಂಡಗಳು ಎರಡೂ ಬರ್ತಾವೆ. ಅವರು ಹನ್ನೊಂದನೇ ತಾರೀಕು ಬಂದರೆ ಅವರಿಗೆಲ್ಲ ಇಲ್ಲಿ ವಸತಿ ಸೌಕರ್ಯವನ್ನು ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅವರಿಗೆ ಊಟದ ಸೌಕರ್ಯವನ್ನು ಕೂಡ ಈ ಇಲ್ಲಿ ಈ ಸಂಸ್ಥೆಯಲ್ಲಿ ಮಾಡಲಾಗಿದೆ. ಮರುದಿನ ಟೂರ್ನಮೆಂಟ್ ಇರ್ತದೆ. ಸಾಯಂಕಾಲ ಹನ್ನೆರಡನೇ ತಾರೀಕು ಆ, ಸಮಾರೋಪ ಸಮಾರಂಭದಲ್ಲಿ ಎಲ್ಲ ಅತಿಥಿಗಳು, ಗಣ್ಯಾತಿ ಅತಿಥಿಗಳು, ಜಿಲ್ಲೆಯ ಎಲ್ಲ ನಮ್ಮ ಆ, ಜಿಲ್ಲಾ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಶಾಸಕರಾದಂಥ ಮಹೇಂದ್ರ ತಮ್ಮಣ್ಣವರು ಅಧ್ಯಕ್ಷತೆ ವಹಿಸ್ತಾರೆ. ಉದ್ಘಾಟಕರಾಗಿ ಜಿಲ್ಲಾ ಸಚಿವರು, ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಬರ್ತಾರೆ. ಅದರಂತೆ ಎಲ್ಲ ಜಿಲ್ಲೆಯ ಶಾಸಕರು, ಪದಾಧಿಕಾರಿಗಳು, ತಹಸೀಲ್ದಾರ್ಗಳು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ಮುಖ್ಯವಾಗಿ ಅಂದರೆ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡತಕ್ಕಂಥ ಕಾರ್ಯ ಈ ಈ ಯುವ ಸಬಲೀಕರಣ ಹಾಗೂ ಜಿಲ್ಲಾ ಕ್ರೀಡಾಕೂಟದ ಜಿಲ್ಲಾ ಕ್ರೀಡೆಯ ಅಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸ್ ಅಂತೇಳಿ ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಇದು ಸರ್ಕಾರಿ ಕಾರ್ಯಕ್ರಮ, ನಾವು ಬರೀ ಸ್ಪಾನ್ಸರ್ ಮಾಡಿ ಅದನ್ನು ನಾವು ಮಾಡ್ತಾ ಇದ್ದೀವಿ. ಸರ್ಕಾರಿ ಕಾರ್ಯಕ್ರಮ ಆದ್ದರಿಂದ ಸರ್ಕಾರದಲ್ಲಿ ಏನು ಎಲ್ಲ ಪದಾಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ.
ಇದೇ ಮೊದಲ ಬಾರಿ.
ಜಿಲ್ಲಾ ಮಟ್ಟ, ವಿಭಾಗ ಮಟ್ಟದ್ದು ಮಾಡ್ತಾ ಇರೋದು ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. ಆಯ್ಕೆ ಪ್ರತಿ ಪ್ರತಿ ಜಿಲ್ಲೆಯಿಂದ ಒಂದೊಂದು ತಂಡಗಳು ಬರ್ತಾವೆ ಆಯ್ಕೆ ಆದ. ನಾವು ವಿಭಾಗ ಮಟ್ಟದ ಮಾಡಕತ್ತೀವಿ ಇಲ್ಲಿ. ರಾಜ್ಯ ಮಟ್ಟದ ಇಲ್ಲಿ ಎಲ್ಲಿ ಮಾಡ್ಲಿಕ್ಕೆ ಬರಂಗಿಲ್ಲ. ಅದು ರಾಜ್ಯ ಮಟ್ಟದ ಮೈಸೂರು ದಸರಾ ಸಲುವಾಗಿ ಮಾಡ್ತಾರೆ. ಅದು ಮೈಸೂರು ಅಥವಾ ಬೆಂಗಳೂರಲ್ಲಿ ಆಗ್ತದೆ. ಹಿಂದೆ ನಾವು ರಾಜ್ಯ ಮಟ್ಟದ senior division handball association tournament ಅನ್ನು ಈಗಾಗಲೇ ಕ- ಮ- ಆಯೋಜನೆ ಮಾಡಿದ್ದೇವೆ. ಹಾರೂಗೇರಿಯಲ್ಲಿ ಜೂನಿಯರ್ ಮಟ್ಟದ ರಾಜ್ಯ ಮಟ್ಟದ ಟೂರ್ನಮೆಂಟನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದು ವಿಭಾಗ ಮಟ್ಟದ ಮೂರನೇ ದೊಡ್ಡ ಟೂರ್ನಮೆಂಟ್. ಇದು ದಸರಾ ಕ್ರೀಡಾಕೂಟಕ್ಕೆ ಸಂಬಂಧಪಟ್ಟದ್ದು ಇದ್ದುದು ಸಲುವಾಗಿ ಸರ್ಕಾರಿ ಕಾರ್ಯಕ್ರಮ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ನಾವು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯವರು ಹ್ಯಾಂಡ್ಬಾಲ್ ಅಸೋಸಿಯೇಷನ್ನಿಂದ ಎರಡೂ ಜಂಟಿಯಾಗಿ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಅದರ ಸಂಪೂರ್ಣವಾಗಿ ಸರ್ಕಾರದ ಕಾರ್ಯಕ್ರಮ ಇದೆ.
ಹೇಳಿ.
ಅದ್ರ ಜೊತೆಗೆ ಎಲ್ಲ ಜಿಲ್ಲೆಯದ್ದಂಥ ಎಲ್ಲ ಶಾಸಕರು, ಆ, ಸಚಿವರು ಹಾಗೂ ನಮ್ಮ ಆ, ತಹಶೀಲ್ದಾರ್ ಸಾಹೇಬರು ಎಲ್ಲರೂ ಇರ್ತಾರೆ. ಅವ್ರ ಜೊತೆಗೆ ನಾವು ಇರ್ತೀವಿ.
ಇವತ್ತಿನ ಈ ಪ್ರೆಸ್ ಮೀಟ್ದ ಉದ್ದೇಶ ಏನಂದರೆ, ನಾವು ಹನ್ನೊಂದು ಹನ್ನೆರಡನೇ ತಾರೀಕು ವಿಭಾಗ ಮಟ್ಟದ ಹ್ಯಾಂಡ್ಬಾಲ್ ಅಸೋಸಿಯೇಷನ್ದಿಂದ ಈ ಸರ್ಕಾರದ ನಮ್ಮ ಸಹಯೋಗದೊಂದಿಗೆ ಗ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಹಾಗೂ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಕರ್ನಾಟಕ ಇವರ ಸಹಯೋಗದೊಂದಿಗೆ ಕರ್ನಾಟಕ ಸರ್ಕಾರ ಇಲ್ಲಿ ವಿಭಾಗ ಮಟ್ಟದ ಹ್ಯಾಂಡ್ಬಾಲ್ ಕಾರ್ಯಕ್ರಮವನ್ನು ಇಟ್ಕೊಂಡು ಕಾರ್ಯಕ್ರಮ ಇಟ್ಟಿದ್ದಾರೆ. ಅವುಗಳನ್ನು ಅತೀ ಸ ವಿಜೃಂಭಣೆಯಿಂದ ನಾವು ನಡೆಸಿಕೊಡ್ಬೇಕು. ವಿಭಾಗ ಮಟ್ಟದಂದರೆ ಸುಮಾರು ಏಳು ಜಿಲ್ಲೆಯಿಂದ ಇವು ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಈ ಏಳು ಜಿಲ್ಲೆಗಳಿಂದ ಈ ಚ ಅಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಸಿಲೆಕ್ಟ್ ಆದಂಥ ಒಂದು ಎರಡು ಟೀಮ್ ಏನು ಬರ್ತಾವಲ್ಲ, ಅವರೆಲ್ಲರೂ ಇಲ್ಲಿ ಭಾಗವಹಿಸ್ತಾರೆ. ಅದು ಮಹಿಳೆಯರದು ಮತ್ತು ಜೆಂಟ್ಸ್ದು ಎರಡೂ ಕಾರ್ಯಕ್ರಮ ಇರುವುದರಿಂದ ಎರಡು ದಿನ ಹನ್ನೊಂದು ಹನ್ನೆರಡರಿಂದ ಹನ್ನೆರಡನೇ ತಾರೀಕು ಅತಿ ಮುಖ್ಯವಾದ ಒಂದು ಕ್ರೀಡಾಕೂಟ ಇದೆ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಾವೆಲ್ಲರೂ ಇದರಲ್ಲಿ ಭಾಗವಹಿಸಲಿಕ್ಕೆ ಕರ್ತೃ ಪತ್ರಕರ್ತರು ಸಹಾಯ ಮಾಡಬೇಕು. ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಒಂದು ಸ್ವಲ್ಪ ಹೈಲೈಟ್ ಮಾಡಿ ಈ ಕಾರ್ಯಕ್ರಮ ನೋಡಲು ಪ್ರೇಕ್ಷಕರು ಬರಬೇಕು. ಇಂಥ ಅವಕಾಶ ಯಾವಾಗ ಸಿಗುವುದಿಲ್ಲ. ಅದಕ್ಕಾಗಿ ಇಲ್ಲೇ ಹಾರುಗೇರಿಯಲ್ಲೇ ಒಂದು ವಿಭಾಗ ಮಟ್ಟದ ಕಾರ್ಯಕ್ರಮ ಐತಿ ಅಂದರೆ ನಾವು ಸಂತೋಷ ಪಡಬೇಕು. ಅದಕ್ಕೆಲ್ಲ ಮುಖ್ಯ ಕಾರಣೀಕರ್ತರು ಜ ಡಾಕ್ಟರ್ ಜಂಬಿಗೆ ಅವರು, ಅಸೋಸಿಯೇಷನ್ ಅಧ್ಯಕ್ಷರಾದ ಜಂಬಿಗೆ ಅವರು. ಹೆಚ್ಚಿನ ಕಾರ್ಯಕ್ರಮ ಈ ಹ್ಯಾಂಡ್ಬಾಲ್ದು ಕಾರ್ಯಕ್ರಮ ನಡೆಸೋದು ಪ್ರತಿ ವರ್ಷ ಹಾರುಗೇರಿಯಲ್ಲಿ ಜಿಲ್ಲಾ ಮಟ್ಟದ ನಡೆಸ್ತಾ ಇರ್ತಾರೆ. ಆದರೆ ಈ ವರ್ಷ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ವಿಭಾಗ ಮಟ್ಟದ ಕಾರ್ಯಕ್ರಮ ನಡೆಸಬೇಕಂತೇಳಿ ಅವರು ತೀರ್ಮಾನ ತಗೊಂಡಿದ್ದರು. ಅದರಂತೆ ಸರ್ಕಾರದವರು ಒಪ್ಪಿಗೆ ಕೊಟ್ಟ ಹನ್ನೊಂದು ಹನ್ನೆರಡನೇ ತಾರೀಕು ಇಲ್ಲಿ ಒಂದು ವಿಭಾಗ ಮಟ್ಟದ ಹ್ಯಾಂಡ್ಬಾಲ್ ಕಾರ್ಯಕ್ರಮವನ್ನು ಮಾ ನಡೆಸ್ತಾ ಇದ್ದಾರೆ. ಇದಂಥವರು ದಸರಾ ಮಟ್ಟದ ಮೈಸೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತಿ ಒಂದು ಆ ಹ- ಈ- ಈ ಕಾರ್ಯಕ್ರಮ ನಡೆಸೋದು ನಮ್ಮ ಊರ್ದೂ ಒಂದು ಸ್ವಲ್ಪ ಆ, ಒಳ್ಳೆಯ ಒಂದು ಯಾವ ವಿಭಾಗ ಮಟ್ಟದ ನಡೆಸ್ತೀವಿ ಅಂದರೆ ಹಾರುಗೇರಿಯಲ್ಲಿ ಒಂದು ಹ್ಯಾಂಡ್ಬಾಲ್ದ ಅಭಿಮಾನಿಗಳು ಅದಾರ, ಕ್ರೀಡಾಪಟುಗಳು ಅದಾರ ಅಂತೇಳಿ ತೋರಿಸ್ತದೆ. ಅದಕ್ಕೆಲ್ಲ ಈ ಆ, ಈ ಕರ್ನಾಟಕ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಜಮಿಗೆ ಅವರು ಬಹಳ ದಿವಸದಿಂದ ಪ್ರಯತ್ನ ಮಾಡ್ಕೋತ ಬಂದಾರ. ಇದೇ ರೀತಿ ಮುಂದಿನೂ ನಡ್ಸ್ಕೊಂಡು ಹೋಗಲಿ. ಈ ವಿಭಾಗ ಮಟ್ಟದ ಕ್ರೀಡಾಕೂಟ ಅತಿ ವಿಜೃಂಭಣೆಯಿಂದ ಆಚರಿಸೋಣ, ನಾವು ಅದಕ್ಕೆ ಸಹಕಾರ ಕೊಡೋಣ. ಅವರಿಗೆ ಬಂದಂಥ ಆ, ಕ- ಕ್ರೀಡಾಪಟುಗಳಿಗೆ ಊಟದ ವಸತಿ ವ್ಯವಸ್ಥೆ ಮಾಡಿ ಅವು ಯಾವುದೇ ತೊಂದರೆ ಬರ್ದಂಗೆ ನೋಡ್ಕೊಳ್ಳುವ ವ್ಯವಸ್ಥೆ ನಮ್ಮ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಅದನ್ನು ಮಾಡಿ ನೆರವೇರಿಸ್ಕೊಂಡು ಹೋಗೋಣ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.